ಹಲೋ ಸ್ನೇಹಿತರೆ, Siddhartha Competitors Academy ಗೆ ಮತ್ತೊಮ್ಮೆ ನಿಮ್ಮ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಾಚೀನ ಭಾರತದ ಇತಿಹಾಸಕ್ಕೆ ಸಂಬಂಧಿಸಿರುವಂತೆ ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ಎಪ್ಪತ್ತನೇ ಪ್ರಶ್ನೆವರೆಗೂ ಡಿಸ್ಕಸ್ ಮಾಡೋಣ. ಈ ಎಲ್ಲ ಪ್ರಶ್ನೆಗಳು K S, F D A, S D A ಮತ್ತು ಎಸ್ ಎಸ್ ಸಿ ಎಕ್ಸಾಮಿಂದ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ. ಈ ಎಲ್ಲ questions G K today question ಪೇಪರಲ್ಲೂ ಸಹ ಕಾಣಿಸ್ಕೊಂಡಿರ್ತವೆ. ಆ ಒಂದು ಕಾರಣದಿಂದ ಈ ಎಲ್ಲ ಕ್ವಶನ್ಸನ್ನು ನಾನು ತಗೊಂಡಿದ್ದೀನಿ, ಇಪ್ಪತ್ತು ಪ್ರಶ್ನೆಯನ್ನು. ಮೊದಲನೇ ಪ್ರಶ್ನೆ, ಪರ್ಣದತ್ತ ಅವರನ್ನು ಸೌರಾಷ್ಟ್ರದ ಪ್ರಾಂತೀಯ ರಾಜ್ಯಪಾಲರನ್ನಾಗಿ ನೇಮಿಸಿದವರು ಯಾರು ಅಂತ ಕ್ವಶನ್ ಕೇಳಿದರೆ, Option A Chandragupta Maurya, option B Rudradaman, option C Chandragupta ಎರಡು, ಆಪ್ಷನ್ ಡಿ ಸ್ಕಂದಗುಪ್ತ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸ್ಕಂದಗುಪ್ತ. ಸೊ ಈ ಸ್ಕಂದಗುಪ್ತ ಅಂತಕ್ಕಂಥ ರಾಜ ಪರ್ಣದತ್ತ ಅವರನ್ನು ಸೌರಾಷ್ಟ್ರದ ಪ್ರಾಂತೀಯ ರಾಜ್ಯಪಾಲರನ್ನಾಗಿ ನೇಮಿಸಿದರು ಅಂತ ಯಾವ ಶಾಸನ ಅಥವಾ ಯಾವ ಹಿಸ್ಟಾರಿಕಲ್ ಎವಿಡೆನ್ಸಿಂದ ನಮಗೆ ತಿಳಿದು ಬಂದಿದೆ ಅಂತ ಸಹ ಕ್ವಶನ್ ಕೇಳ್ತಾರೆ. ಇದು ಜುನಾಗರ ಶಾಸನದಿಂದ ತಿಳಿದು ಬಂದಿರತಕ್ಕಂಥದ್ದು. ಈ ಜುನಾಗರ ಶಾಸನಕ್ಕೆ ಮತ್ತೊಂದು ಹೆಸರು ಬಂದ್ಬಿಡಿದೆ ಗಿರ್ನಾರ್ ಶಾಸನ. ಇದು ಸೌರಾಷ್ಟ್ರ ಅಥವಾ ಈಗಿನ ಗುಜರಾತ್ನಲ್ಲಿರ್ತಕ್ಕಂಥ ಶಾಸನ. ಈ ಜುನಾಗರ ಶಾಸನದ ಇನ್ನೂ ಒಂದು ಪ್ರಾಮುಖ್ಯತೆ ಏನಪ್ಪ ಅಂತ ಹೇಳಿದ್ರೆ, ಭಾರತ ದೇಶದಲ್ಲೇ ಪ್ರಥಮ ಸಂಸ್ಕೃತ ಶಾಸನ ಸಹ ಈ ಜುನಾಗರ ಶಾಸನ ಆಗಿದೆ. ಈ ಜುನಾಗರ ಶಾಸನ ಹೊರಡಿಸಿರ್ತಕ್ಕಂಥ ರಾಜ ಯಾರಪ್ಪ ಅಂತ ಹೇಳಿದ್ರೆ ರುದ್ರದಮನ್ ಅಂತಕ್ಕಂಥ ರಾಜ ಈ ಜುನಾಗರ ಶಾಸನವನ್ನು ಹೊರಡಿಸಿರ್ತಾರೆ. ಐವತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಿಕೆಯಾಗುವುದಿಲ್ಲ? Option A Nagananda Harsha, option B Mudra Rakshasa Vishakhadatta, option C Mrichchhakatika Shudraka, option D Ratnavali Rajashekhara. ಸರಿಯಾದ ಉತ್ತರ ಯಾವುದಪ್ಪ ಅಂತೇಳಿದ್ರೆ ಆಪ್ಷನ್ ಡಿ ರತ್ನಾವಳಿ ರಾಜಶೇಖರ. ಯಾಕಪ್ಪ ಅಂತೇಳಿದ್ರೆ ಈ ರತ್ನಾವಳಿ ಅಂತಕ್ಕಂಥ ನಾಟಕನೂ ಸಹ ಹರ್ಷವರ್ಧನ ಅಂತಕ್ಕಂಥವರೇ ಅಥವಾ ಹರ್ಷವರ್ಧನ ರಾಜ, ವರ್ಧನರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರತಕ್ಕಂಥ ರಾಜನ ಹೆಸರು ಹರ್ಷವರ್ಧನ. ಈ ಹರ್ಷ ಅಂತಕ್ಕಂಥವರೇ ಈ ರತ್ನಾವಳಿ ಪ್ಲಸ್ ನಾಗಾನಂದ ಈ ಎರಡನ್ನೂ ಸಹ ಬರೆದಿರ್ತಕ್ಕಂಥದ್ದು. ಇವೆರಡೂ ಸಹ ಸಂಸ್ಕೃತ ನಾಟಕಗಳು. ಈ ಮುದ್ರಾ ರಾಕ್ಷಸ ಅಂತಕ್ಕಂಥದ್ದನ್ನ ವಿಶಾಖದತ್ತ ಅವರು ಬರೆದಿರ್ತಾರೆ, ಇದು ಸಹ ಸರಿಯಾದ ಉತ್ತರ. ಮೃಚ್ಛಕಟಿಕ ಅಂತಕ್ಕಂಥ ಶೂದ್ರಕ ಅವರು ಬರೆದಿರ್ತಾರೆ, ಅದು ಸಹ ಸರಿಯಾದ ಉತ್ತರ. ನಾಗಾನಂದ ಅಂತಕ್ಕಂಥ ಬರೆದಿರ್ತಕ್ಕಂಥ ಹರ್ಷ, ಆದರೆ ಈ ರತ್ನಾವಳಿ ಅಂತಕ್ಕಂಥವ್ರು ರಾಜಶೇಖರ ಅಂತಕ್ಕಂಥವ್ರು ಬರೆದಿರೋದನ್ನು ಕೊಟ್ಟಿದ್ದಾರೆ, ಇದು ಸರಿಯಾದ ಉತ್ತರ ಅಲ್ಲ. ಆದ್ದರಿಂದ ಇದು ಹೊಂದಿಕೆ ಆಗಿಲ್ಲದಂತಹ ಜೋಡಿ. ಈ ಪ್ರತಿಯೊಂದು ನಾಟಕಗಳ ಈ ಈ ನಾಲ್ಕು ನಾಟಕಗಳು ಪ್ರತಿಯೊಂದೇ ಅದರದೇ ಆದಂಥ ಸಾರಾಂಶವನ್ನು ಸಹ ಒಂದೊಂದು ಸಾರಿ ಕೇಳ್ತಾರೆ, ಅದನ್ನು ತಿಳ್ಕೊಳ್ಳೋಣ. ಈಗ ನಾಗಾನಂದ ಅಂತಕ್ಕಂಥ ನಾಟಕದ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಜೀಮೂತ ವಾಹನ ಎಂತಕ್ಕಂಥ ಮುನಿ ಅಥವಾ ಒಬ್ಬ ವ್ಯಕ್ತಿ ನಾಗಾನಂದ ಅಂತಕ್ಕಂಥ ಜೈನ ಮುನಿಗಳು ಅಥವಾ ಬೌದ್ಧ ಮುನಿಗಳನ್ನು ಯಾವ ತನ್ನ ಸೆಲ್ಫ್ ಸ್ಯಾಕ್ರಿಫೈಸ್ ಅಥವಾ ತನ್ನ ತ್ಯಾಗದಿಂದ ಯಾವ ರೀತಿ ಕಾಪಾಡ್ದ ಅಂತಕ್ಕಂಥದ್ದೇ ಈ ನಾಗಾನಂದ ನಾಟಕದ ಸಾರಾಂಶ. ಇದನ್ನು ಬರೆದಿರ್ತಕ್ಕಂಥವರು ಹರ್ಷವರ್ಧನ. ಈ ಮುದ್ರಾ ರಾಕ್ಷಸ ಅಂತಕ್ಕಂಥದ್ದು ಚಂದ್ರಗುಪ್ತ ಮೌರ್ಯ, ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಬಂದ್ಬಿಟ್ಟು ಚಂದ್ರಗುಪ್ತ ಮೌರ್ಯ. ಈ ಚಂದ್ರಗುಪ್ತ ಮೌರ್ಯ ನಂದ ವಂಶದ ಕೊನೆಯ ರಾಜನಾಗಿರ್ತಕ್ಕಂಥ ಧನನಂದನನ್ನು ಯಾವ ರೀತಿ ಸೋಲಿಸಿ ತನ್ನ ಅಧಿಕಾರವನ್ನು ಸ್ಥಾಪನೆ ಮಾಡಿದ ಅಂತಕ್ಕಂಥ ಒಂದು ಸಾರಾಂಶ ಇರತಕ್ಕಂಥ ನಾಟಕ ಬಂದ್ಬಿಟ್ಟಿದೆ ಈ ಮುದ್ರಾ ರಾಕ್ಷಸ. ಈ ಮೃಚ್ಛಕಟಿಕ ಅಂತಕ್ಕಂಥದ್ದು ಈ ಶೂದ್ರಕ ಅಂತಕ್ಕಂಥದ್ದು ಬರೆದಿರತಕ್ಕಂಥದ್ದು. ಈ ರತ್ನಾವಳಿ ಅಂತಕ್ಕಂಥದ್ದು ರತ್ನಾವಳಿ ಅಂತಕ್ಕಂಥ ಒಬ್ಬ ರಾಜಕುಮಾರಿಯನ್ನು ಉದಯನ್ ಎಂಬತಕ್ಕಂಥ ರಾಜ ಯಾವ ರೀತಿ ಕಲ್ಯಾಣ ಆದ ಅಂತಕ್ಕಂಥದ್ದೇ ಒಂದು ಈ ರತ್ನಾವಳಿ ಅಂತಕ್ಕಂಥ ನಾಟಕದ ಸಾರಾಂಶ. ಇದನ್ನು ಬರೆದಿರ್ತಕ್ಕಂಥವ್ರು ಹರ್ಷ. ಈಗ ಐವತ್ಮೂರನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ರಾಜವಂಶಗಳಲ್ಲಿ ಯಾವ ಆಡಳಿತಗಾರರು ತಮ್ಮನ್ನು ತಾವು ಬ್ರಾಹ್ಮಣ ಕ್ಷತ್ರಿಯ ಎಂದು ಕರೆದುಕೊಂಡಿದ್ದರು? ಆಪ್ಷನ್ ಎ ಪಾಲರು, ಆಪ್ಷನ್ ಬಿ ಸೇನರು, ಆಪ್ಷನ್ ಡಿ ಪ್ರತಿಹಾರರು, ಆಪ್ಷನ್ ಡಿ ಚಹಮಾನರು. ಸರಿಯಾದ ಉತ್ತರ ಬಂದ್ಬಿಟ್ಟಿದ್ದು ಸೇನರು. ಈ ಸೇನರು ಅಂತಕ್ಕಂಥವರು ತಮ್ಮನ್ನು ತಾವು ಬ್ರಾಹ್ಮಣ ಕ್ಷತ್ರಿಯ ಅಂತ ಕರಿಕೊಂಡಿರ್ತಾರೆ. ಇವರು ಬಂಗಾಳ ಅಥವಾ ಈಗಿನ ಬೆಂಗಾಲ್ ಪ್ರದೇಶದಿಂದ ಆಳ್ವಿಕೆ ಮಾಡ್ತಕ್ಕಂಥ ರಾಜವಂಶ. ಈ ರಾಜವಂಶನ ಸ್ಥಾಪನೆ ಮಾಡಿರ್ತಕ್ಕಂಥವರು ಹೇಮಂತ ಸೇನಾ ಅಂತಕ್ಕಂಥವರು ಈ ರಾಜವಂಶನ ಸ್ಥಾಪನೆ ಮಾಡಿದ್ದಾರೆ. ಐವತ್ನಾಲ್ಕನೇ ಪ್ರಶ್ನೆ, ಉತ್ತರ ಭಾರತದ ಕೆಳಗಿನ ಯಾವ ಎರಡು ರಾಜವಂಶಗಳು ರಾಷ್ಟ್ರಕೂಟರನ್ನು ಎದುರಿಸಿದ್ದರು? ಆಪ್ಷನ್ ಎ ಪ್ರತಿಹಾರರು ಮತ್ತು ಪರಮಾರರು, ಆಪ್ಷನ್ ಬಿ ಪಾಲರು ಮತ್ತು ಚಂದೇಲರು, ಆಪ್ಷನ್ ಸಿ ಪ್ರತಿಹಾರರು ಮತ್ತು ಪಾಲರು, ಆಪ್ಷನ್ ಡಿ ಚಾಲುಕ್ಯರು ಮತ್ತು ಚಹಮಾನರು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಪ್ರತಿಹಾರರು ಮತ್ತು ಪಾಲರು. ಈ ಪ್ರತಿಹಾರರು ಬಂದ್ಬಿಟ್ಟಿದೆ ಗುಜರಾತ್ ಮತ್ತು ಉತ್ತರ ಭಾರತ, ಪಶ್ಚಿಮ ಭಾರತ ಮತ್ತು ಉತ್ತರ ಭಾರತನು ಆಳ್ವಿಕೆ ಮಾಡ್ತಕ್ಕಂಥ ರಾಜವಂಶ ಯಾರಪ್ಪ ಅಂತಂದರೆ ಪ್ರತಿಹಾರರು. ಪಾಲರು ಬಂದು ಪೂರ್ವ ಭಾರತ ಆಳ್ವಿಕೆ ಮಾಡ್ತಕ್ಕಂಥ ಅಥವಾ ಈಗಿನ ಬೆಂಗಾಲ್ ಮತ್ತು ಒರಿಸ್ಸಾ ಪ್ರದೇಶವನ್ನು ಆಳ್ವಿಕೆ ಮಾಡ್ತಕ್ಕಂಥ ರಾಜವಂಶ ಬಂದ್ಬಿಟ್ಟು ಪಾಲರು. ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡ್ತಕ್ಕಂಥ ರಾಜರು ಬಂದ್ಬಿಟ್ಟಿದೆ ರಾಷ್ಟ್ರಕೂಟರು. ದಕ್ಷಿಣ ಭಾರತ ಅಥವಾ ಡೆಕ್ಕನ್ ಫ್ಲಾಟು ಇದನ್ನು ಆಳ್ವಿಕೆ ಮಾಡ್ತಕ್ಕಂಥ ಪ್ರದೇಶ ರಾಜರ ವಂಶ ಬಂದ್ಬಿಟ್ಟು ರಾಷ್ಟ್ರಕೂಟರು. ಸೊ ಈ ಮೂರು ರಾಜವಂಶಗಳ ಮಧ್ಯೆ ಆಗಾಗ ಯುದ್ಧಗಳು ನಡೀತಾ ಇತ್ತು. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ ಹರ್ಷವರ್ಧನ ನಂತರ ಕನೋಜ್ ಅರಸರು ಅಂದರೆ ವರ್ಧನ ಅರಸರು ವೀಕ್ ಆಗ್ತಾರೆ. ಸೊ ಅವರು ಕಾಲ ಕ್ಷೀಣಿಸ್ತಾ ಬರುತ್ತೆ. ಸೊ ಆ ಒಂದು ಕಾರಣದಿಂದ ಕನೋಜ್ ಅಂತಕ್ಕಂಥ ಕ್ಯಾಪಿಟಲ್ ಸಿಟಿಯನ್ನು ಈ ಮೂರು ರಜ ರಾಜರು ತಮ್ಮ ಯುದ್ಧಗಳ ಮುಖಾಂತರವಾಗಿ ಆಡಳಿತಕ್ಕೆ ಸೇರಿಸ್ಕೋಬೇಕು ಅಂತ ಈ ಮೂರು ರಾಜ್ಯಗಳ ಮಧ್ಯೆ ಕಲಹಗಳು ಏರ್ಪಡ್ತದೆ. ಆಗ ರಾಷ್ಟ್ರಕೂಟರ ಅತ್ಯಂತ ಬಲಶಾಲಿಯಾಗಿರೋದ್ರಿಂದ ಕನೋಜನ್ನು ತಾವು ಅವರು ಆಳ್ವಿಕೆಗೆ ಒಳಪಡಿಸ್ಕೊಂತಾರೆ. ಸೊ ಈ ಕನೋಜ್ ಅಂತಕ್ಕ ಪ್ಲೇಸು ಆಗಿನ ಕಾಲದಲ್ಲಿ ಪ್ರತಿಷ್ಠೆಯ ಪ್ರಶ್ನೆ ಆಗಿ ಈ ಮೂರು ರಾಜವಂಶಗಳ ಮಧ್ಯೆ ಉಳ್ಕೊಳ್ಳುತ್ತೆ. ಐವತ್ತೈದನೇ ಪ್ರಶ್ನೆ, ಮಹಾಯಾನ ಬೌದ್ಧ ಧರ್ಮದ ನಂಬಿಕೆಯೊಂದಿಗೆ ಭವಿಷ್ಯದ ಬುದ್ಧನ ಹೆಸರೇನು ಅಂತ ಕೇಳಿದರೆ ಆಪ್ಷನ್ ಎ ಕ Krakuchanda, option B Amitabha, option C Maitreya, option D Kanakamuni. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮೈತ್ರೇಯ. ಮೈತ್ರೇಯ ಅಂತಕ್ಕಂಥ ಹೆಸರಿಂದ ಇರತಕ್ಕಂಥ ಬುದ್ಧನು ಮುಂದಿನ ಬುದ್ಧ ಅಂತಕ್ಕಂಥ ಈ ಮಹಾಯಾನ ಬುದ್ಧಿಸಂ ಪ್ರಕಾರವಾಗಿ ನಂಬಿಕೆಯಾಗಿರ್ತದೆ. ಐವತ್ತಾರನೇ ಪ್ರಶ್ನೆ, ಈ ಕೆಳಗಿನ ಗ್ರಾಮಗಳಲ್ಲಿ ಯಾವುದು ಪಾಲರ ಕಾಲದ ಪ್ರಸಿದ್ಧ ಶಿಕ್ಷಣ ಕೇಂದ್ರವಾದ ವಿಕ್ರಮಶೀಲ ಮಹಾವೀರ ಇವರು ಸ್ಥಳ? Option A Antichak, option B Apasad, option D Basar, option D Chandi Mauna. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಆಂಟಿಚೆಕ್. ಈ ಆಂಟಿಚೆಕ್ ಅಂತಕ್ಕಂಥ ವಿಲೇಜ್ ಅಥವಾ ಹಳ್ಳಿಯಲ್ಲಿ ಈ ವಿಕ್ರಮಶೀಲ ಅಂತಕ್ಕಂಥ ಯೂನಿವರ್ಸಿಟಿ ಅಥವಾ ವಿಶ್ವವಿದ್ಯಾಲಯವನ್ನು ಎಸ್ಕವೇಟ್ ಮಾಡಿರ್ತಕ್ಕಂಥದ್ದು. ಈ ವಿಕ್ರಮಶೀಲ ಅಂತಕ್ಕಂಥ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಧರ್ಮಪಾಲ, ಪಾಲ ವಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಧರ್ಮಪಾಲ ಅಂತಕ್ಕವರು ವಿಕ್ರಮಶೀಲ ಅಂತಕ್ಕಂಥ ಯೂನಿವರ್ಸಿಟಿನ ಸ್ಥಾಪನೆ ಮಾಡ್ತಾರೆ. ಈ ವಿಕ್ರಮಶೀಲ ಅಂತಕ್ಕಂಥ ಯೂನಿವರ್ಸಿಟಿ ಯಾವ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಯೂನಿವರ್ಸಿಟಿ ಆಗಿರ್ತದೆ. ಇನ್ನೂ ಒಂದು ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ನಳಂದ ಯೂನಿವರ್ಸಿಟಿ ಅಳಿದು ಹೋದ ನಂತರ, ಅಂದರೆ ನಳಂದ ಯೂನಿವರ್ಸಿಟಿ ಬಕ್ತಿಯಾರ್ ಖಿಲ್ಜಿ ಅವರು ಡೆಸ್ಟ್ರಾಯ್ ಮಾಡಿದ ನಂತರ ಬೌದ್ಧ ಧರ್ಮದ ಪ್ರಚಾರ ಮಾಡೋದಕ್ಕೆ ಯಾವುದೇ ಥರವಾದ ಯೂನಿವರ್ಸಿಟಿ ಇರೋದಿಲ್ಲ. ಆಗ ಬೌದ್ಧ ಧರ್ಮದ ಪ್ರಚಾರಕರಾಗಿರ್ತಕ್ಕಂಥ ಪಾಲ ಡೈನಾಸ್ಟಿ ಅಥವಾ ಪಾಲ ವಂಶಸ್ಥರು ತಮ್ಮ ಪಾಲ ರಾಜ್ಯದಲ್ಲಿ, ಅಂದರೆ ಪಾಲ ರಾಜ್ಯ ಈಗಿನ ವೆಸ್ಟ್ ಬೆಂಗಾಲ್ ಅಥವಾ ಬೆಂಗಾಲ್ ರಾಜ್ಯ ಪ್ರದೇಶದಲ್ಲಿ ಈ ವಿಕ್ರಮಶಿಲಾ ಅಂತಕ್ಕಂಥ ಯೂನಿವರ್ಸಿಟಿಯನ್ನು ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡ್ತಕ್ಕಂಥವರು ಸಹ ಕೆಲವೊಂದು ಕೆಲವೊಂದು ಎಕ್ಸಾಮಲ್ಲಿ ಕೇಳ್ತಾರೆ. ಅವ್ರ ಹೆಸರು ಬಂದಂತ ಕೇಳಿದ್ರೆ ಧರ್ಮಪಾಲ ಅಂತಕ್ಕಂಥವ್ರು ಇದನ್ನು ಕಟ್ ಸ್ಥಾಪನೆ ಮಾಡ್ತಾರೆ. ಐವತ್ತೇಳನೇ ಪ್ರಶ್ನೆ, ಚಕ್ರವರ್ತಿ ಅಕ್ಬರ್ ಜಗದ್ಗುರು ಎಂಬ ಬಿರುದನ್ನು ಕೆಳಗಿನ ಯಾವ ಜೈನ ತತ್ವಜ್ಞಾನಿಗೆ ನೀಡಿದರು? Option A Ananda Sagara Suri, option B Vijaya Kanaka Suri, option C Hira Vijaya Suri, option D Vijaya Shantachandra Suri. ಸರಿಯಾದ ಉತ್ತರ ಬಂದ್ಬಿಟ್ಟು option C Hira Vijaya Suri. So Hira Vijaya Suri ಅಂತಕ್ಕಂಥವರು ಅಕ್ಬರ್ ಆಳ್ವಿಕೆನಲ್ಲಿರ್ತಕ್ಕಂಥ ಒಬ್ಬ ಜೈನ ಸನ್ಯಾಸಿ ಆಗಿರ್ತಾರೆ. ಇವರು ಅತಿ ಹೆಚ್ಚು ಜೈನ ಸ ತತ್ವಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಅಕ್ಬರ್ ಅವರಿಗೆ ತಿಳಿಸಿರ್ತಾರೆ. ಆ ಒಂದು ಕಾರಣದಿಂದ ಅಕ್ಬರ್ ಸಹ ನಾನ್ ವೆಜ್ ಅಥವಾ ವೆಜಿಟೇರಿಯನನ್ನು ತುಂಬ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರೆ. ನಾನ್ ವೆಜಿಟೇರಿಯನ್ನು ಆಲ್ಮೋಸ್ಟ್ ಬಿಟ್ಟಿರ್ತಾರೆ, ಅತಿ ಕಡಿಮೆ ನಾನ್ ವೆಜ್ಜನ್ನು ಸಹ ಸೇವಿಸ್ತಾ ಇರ್ತಾರೆ. ಅವರನ್ನು ಸಸ್ಯಾಹಾರಿಗೆ ಕಡೆ ಅತಿ ಹೆಚ್ಚು ಪ್ರಭಾವಿತರನ್ನಾಗಿ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಈ ಹೀರಾ ವಿಜಯ ಸೂರಿ. ಇವರು ಜೈನ ಸನ್ಯಾಸಿ ಆಗಿರ್ತಾರೆ. ಇವರು ಅಕ್ಬರ್ ಆಳ್ವಿಕೆಯ ಕಾಲದಲ್ಲಿ ಬಂದಿರತಕ್ಕಂಥ ಒಬ್ಬ ಜೈನ ಮುನಿ ಸಹ ಇವರು ಹೀರಾ ವಿಜಯ ಅಂತಕ್ಕಂಥವರು. ಐವತ್ತೆಂಟನೇ ಪ್ರಶ್ನೆ, ಆರ್ಯರು ಋಗ್ವೇದದಲ್ಲಿ ಪ್ರತ್ಯೇಕ ಮಂಡಲವನ್ನು ಸುತ್ತಿಗೀತೆಗಳಿಗೆ ಸಮರ್ಪಿಸಿದರು. ಈ ಸುತ್ತಿಗೀತೆಗಳನ್ನು ಕೆಳಗಿನ ಯಾರಿಗೆ ಸರ್ಪ್ ಸಮರ್ಪಿಸಲಾಗಿದೆ?
ಸೊ ಆರ್ಯರು ಒಂದು ಪ್ರತ್ಯೇಕವಾದ ಮಂಡಲವನ್ನು ಸುತ್ತಿಗೀತೆಗಳಿಗೆ ಸಮರ್ಪಿಸಿದ್ದಾರೆ ಅಂತ ಹೇಳಿದರೆ, ಈ ಸುತ್ತಿಗೀತೆಗಳು ಯಾರಿಗೆ ಸಮರ್ಪಿಸಿದ್ದಾರೆ ಅಂತ ಸಹ ಕ್ವಶನ್ ಕೇಳಿರ್ತಕ್ಕಂಥದ್ದು. Option A Agni, option B Varuna, option C Indra, option D Soma. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸೋಮ. ಈ ಸೋಮ ಅಂತಕ್ಕಂಥ ದೇವರಿಗೆ ಈ ಸುತ್ತಿಗೀತೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಂಡಲವನ್ನೇ ಸಪರೇಟಾಗಿ ಋಗ್ವೇದದಲ್ಲಿ ಬರೆದಿರ್ತಾರೆ. ಇದು ಎಷ್ಟನೇ ಮಂಡಲಪ್ಪ ಅಂದ್ ಮಂಡಲ ಅಂತ ಹೇಳಿದ್ರೆ ಒಂಬತ್ತನೇ ಮಂಡಲ. ಈ ಮಂಡಲದಲ್ಲಿ ಈ ಸೋಮನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಫುಲ್ ಡೀಟೇಲ್ಸ್ ಇದರಲ್ಲಿ ಇರ್ತಕ್ಕಂಥದ್ದು. ಈ ಮಂಡಲದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ನೂರ ಹದಿನಾಲ್ಕು ಮಂತ್ರ ಅಥವಾ ಶ್ಲೋಕಗಳಿಂದ ಕೂಡಿರ್ತಕ್ಕಂಥ ಮಂಡಲ ಏನಪ್ಪ ಅಂತ ಹೇಳಿದ್ರೆ ಒಂಬತ್ತನೇ ಮಂಡಲ ಸೋಮ ಮಂಡಲ. ಈ ಸೋಮ ಮಂಡಲಕ್ಕೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಇದು ಭಾರತದಲ್ಲಿ ಸೋಮ ಅಂತ ಕರೀತಾರೆ. ಅದೇ ಇರಾನ್, ಈಗಿನ ಆಗಿನ ಕಾಲದಲ್ಲಿ ಪರ್ಷಿಯಾ ಅಂತ ಕರೀತಾ ಇದ್ರು. ಅಲ್ಲೂ ಸಹ ಈ ಸೋಮ ದೇವರನ್ನ ಪೂಜೆ ಮಾಡ್ತಾ ಇರ್ತಾರೆ. ಅಲ್ಲಿ ಹೋಮ ಅಂತಕ್ಕಂಥ ಹೆಸರಿಂದ ಪೂಜೆ ಮಾಡಿರ್ತಾರೆ. ಈ ಸೋಮನಿಗೆ ಸಂಬಂಧಪಟ್ಟಿರ್ತಕ್ಕಂಥ ರಸದ ಹೆಸರೇನ ಹೇಳ ಏನಪ್ಪ ಅಂತ ಹೇಳಿದ್ರೆ ಸೋಮರಸ. ಅದನ್ನು ಒಂದು ಇಂಟಾಕ್ಸಿಕೆಂಟ್ ಡ್ರಿಂಕ್ ಅಂತ ಹೇಳಿದ್ರೆ ಮತ್ತು ಬರ್ತಕ್ಕಂಥ ಒಂದು ರಸವನ್ನು ಸಹ ಈ ಈ ಮಂಡಲ ಪೂಜೆ ಮಾಡ್ತಕ್ಕ ಸಮಯದಲ್ಲಿ ಕುಡಿತಾ ಇರ್ತಾರೆ. ಸೊ ಇದರಲ್ಲಿ ಮೂರು ಪ್ರಶ್ನೆ ಕೇಳ್ಬೋದು. ಒಂದು, ಈ ಸೋಮ ಅಂತಕ್ಕಂಥ ಹೆಸರಿನ ದೇವ ದೇವರನ್ನು ಅಥವಾ ಋಗ್ವೇದದಲ್ಲಿ ಕಾಣಿಸ್ತಕ್ಕಂತಕ್ಕಂಥ ಒಂಬತ್ತನೇ ಮಂಡಲದಲ್ಲಿರ್ತಕ್ಕಂಥ ಸೋಮ ಪರ್ಷಿಯಾದಲ್ಲಿ ಯಾವ ಹೆಸರಿನಿಂದ ಪೂಜೆ ಮಾಡ್ತಾ ಇದ್ರು ಅಥವಾ ವರ್ಷಿಪ್ ಮಾಡ್ತಿದ್ರು ಅಂತ ಹೇಳಿದ್ರೆ ಹೋಮ ಅಂತಕ್ಕಂಥ ಹೆಸರಿಂದ ವರ್ಷಿಪ್ ಮಾಡ್ತಾ ಇದ್ರು. ಮತ್ತೊಂದು ಪ್ರಶ್ನೆ, ಒಂಬತ್ತನೇ ಮಂಡಲ ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂತ ಕ್ವಶನ್ ಕೇಳಿದ್ರೆ ಸೋಮರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಮತ್ತು ಒಂಬತ್ತನೇ ಮಂಡಲದಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಇಂಟಾಕ್ಸಿಕೆಂಟ್ ಡ್ರಿಂಕ್ ಅಥವಾ ಮತ್ತು ಬರ್ತಕ್ಕಂಥ ಒಂದು ರಸದ ಹೆಸರೇನಪ್ಪ ಅಂತ ಹೇಳಿದ್ರೆ ಅದರ ಅದರ ಹೆಸರು ಸೋಮ ಅಂತ ಸಹ ಕರಿಬೋದು ಅಂತ ಹೇಳ್ಬೋದು. ಈ ಥರ ಮೂರು ಪ್ರಶ್ನೆಯನ್ನು ಈ ಒಂದೇ ಪ್ರಶ್ನೆಯಿಂದ ಫ್ರೇಮ್ ಮಾಡ್ಬೋದು. ಐವತ್ಮೂರನೇ ಐವತ್ತೊಂಬತ್ತನೇ ಪ್ರಶ್ನೆ, ಬೊಗೋಜೋಯ್ಕಿ ಶಾಸನವನ್ನು ಎಲ್ಲಿ ಕಂಡುಹಿಡಿಯಲಾಯಿತು? Option A Bharat, option B Iran, option C Syria, option D Turkey. ಸರಿಯಾದ ಉತ್ತರ ಬಂದ್ಬಿಟ್ಟಿದೆ ಆಪ್ಷನ್ ಡಿ ಟರ್ಕಿ. ಈ ಶಾಸನದ ಪ್ರಾಮುಖ್ಯತೆ ಏನಪ್ಪ ಅಂತ ಹೇಳಿದ್ರೆ ಈ ಶಾಸನದ ಬೇಸಾಗಿಟ್ಕೊಂಡೇ ಮ್ಯಾಕ್ಸ್ ಮುಲ್ಲರ್ ಅವರು ಆರ್ಯರು ಭಾರತಕ್ಕೆ ಸೆಂಟ್ರಲ್ ಏಷ್ಯಾ ಅಥವಾ ಅರಬ್ ಕಂಟ್ರಿ ಈ ಮಧ್ಯಭಾಗದ ಏಷ್ಯಾ ಕಡೆಯಿಂದ ಭಾರತಕ್ಕೆ ವಲಸೆ ಬಂದಿರತಕ್ಕಂಥದ್ದು ಅಂತ ಹೇಳಿರ್ತಕ್ಕಂಥದ್ದು. ಈ ಶಾಸನದಿಂದನೇ ಇಲ್ಲಿರ್ತಕ್ಕಂಥ ಕೆಲವೊಂದು ಟ್ರೈಬ್ಸ್, ಆರ್ಯ ಅಂತಕ್ಕಂಥ ಟ್ರೈಬ್ ಅವರು ಪೂರ್ವ ಏಷ್ಯಾ ಕಡೆ ಪಯಣಿಸಿದರು, ಅಂದರೆ ಮೈಗ್ರೇಟ್ ಆದರು ಅಂತಹ ಹೇಳಿರ್ತಕ್ಕಂಥದ್ದು. ಸೊ ಇದಕ್ಕೆ ಎವಿಡೆನ್ಸ್ ಏನಪ್ಪ ಅಂತೇಳಿದ್ರೆ ಬೊಗೋಜೋಯ್ಕಿ ಅಂತಕ್ಕಂಥ ಶಾಸನದಲ್ಲಿ ಆರ್ಯರ ಬಗ್ಗೆ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಅಂತಹ ಈ ಮ್ಯಾಕ್ಸ್ ಮುಲ್ಲರ್ ಅವರು ಹೇಳಿರ್ತಾರೆ. ಆ ಒಂದು ಕಾರಣದಿಂದ ಈ ಶಾಸನ ಸಹ ನಮಗೆ ಇಂಪಾರ್ಟೆಂಟ್ ಆಗಿರ್ತದೆ. ಯಾವ ಶಾಸನದ ಪ್ರಕಾರವಾಗಿ ಆರ್ಯರು ಭಾರತಕ್ಕೆ ಬಂದರು ಅಂತ ಹೇಳಿರ್ತಕ್ಕಂಥ ಏನನ್ನ ಪ್ರಶ್ನೆ ಕೇಳಿದ್ರೆ ಬೊಗೋಜೋಯ್ಕಿ ಶಾಸನ ಅಂತ ಸಹ ಹೇಳ್ಬಹುದು. ಮತ್ತು ಯಾರು ಇದನ್ನು ಎವಿಡೆನ್ಸ್ ಆಗಿ ತಗೊಂಡು ಹೇಳಿರ್ತಕ್ಕಂಥದ್ದು ಅಂತ ಏನನ್ನ ಕೇಳಿದ್ರೆ ಮ್ಯಾಕ್ಸ್ ಮುಲ್ಲರ್ ಅಂತ ಸಹ ನಾವು ಹೇಳ್ಬೋದು. ಅರವತ್ತನೇ ಪ್ರಶ್ನೆ, ವಿಶ್ವದ ಅತಿ ಉದ್ದವಾದ ಮಹಾಕಾವ್ಯ ಯಾವುದು ಅಂತ ಕೇಳಿರ್ತಾರೆ. Option A Ramayana, option B Ramcharitmanas, option C Mahabharata, option D Hanuman Chalisa. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮಹಾಭಾರತ. ಅರವತ್ತೊಂದನೇ ಪ್ರಶ್ನೆ, ಗೌತಮನ ಬುದ್ಧನ ಕಾಲದಲ್ಲಿ ಕಾಂತಕ ಯಾರು? ಕಾಂತಕ ಅಂತಕ್ಕಂಥ ಹೆಸರಿರ್ತಕ್ಕಂಥವ್ರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ರಥ, ಆಪ್ಷನ್ ಬಿ ಅಂಗರಕ್ಷಕ, ಆಪ್ಷನ್ ಸಿ ಸೋದರ ಸಂಬಂಧಿ, ಆಪ್ಷನ್ ಡಿ ಕುದುರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಕುದುರೆ. ಕುದುರೆಯ ಹೆಸರು ಕಾಂತಕ. ಸೊ ಗೌತಮ ಬುದ್ಧನ ಕುದುರೆಯ ಹೆಸರು ಕಾಂತಕ ಅಥವಾ ಕುಂತಕ ಅಂತ ಸಹ ಕೆಲವೊಂದು ಬುಕ್ಕಲ್ಲಿ ಮೆನ್ಷನ್ ಮಾಡಿದರೆ ಈ ಎರಡು ಸೇಮೆ. ಸೊ ಗೌತಮ ಬುದ್ಧನ ಕುದುರೆಯ ಹೆಸರು ಕುಂತಕ ಅಥವಾ ಕಾಂತಕ. ಅರವತ್ತೆರಡನೇ ಪ್ರಶ್ನೆ, ಬೌದ್ಧ ಸಂಪ್ರದಾಯಗಳ ಪ್ರಕಾರ ಬುದ್ಧನ ಸಾರಥಿಯ ಹೆಸರೇನು ಅಂತ ಕೇಳಿದರೆ option A Channa, option B Kantaka, option C Devadatta, option D Chunda. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಚನ್ನ. ಚನ್ನ ಅಂತಕ್ಕಂಥವ್ರು ಬೌ ಗೌತಮ ಬುದ್ಧನ ರಥದ ಸಾರಥಿ. ಅವನ ಸಾರಥಿ ಯಾರಪ್ಪ ಅಂತ ಹೇಳಿದ್ರೆ ಚನ್ನ. ಅರವತ್ತ್ಮೂರನೇ ಪ್ರಶ್ನೆ, ಗೌತಮ ಬುದ್ಧನ ಜನನವನ್ನು ಯಾವ ಚಿಹ್ನೆಯನ್ನು ಪ್ರತಿನಿಧಿಸುತ್ತಾರೆ? ಆಪ್ಷನ್ ಎ ಬೋಧಿಮರ, ಆಪ್ಷನ್ ಬಿ ಕಮಲ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಚಕ್ರ. ಸರಿಯಾದ ಉತ್ತರ ಬಂದ್ಬಿಟ್ಟು ಕಮಲ. ಸೊ ಕಮಲ ಅಂತಕ್ಕಂಥ ಸಿಂಬಲ್ ಏನನ್ನ ರೆಪ್ರೆಸೆಂಟ್ ಮಾಡಿದ್ರೆ ಬೌದ್ಧ ಗೌತಮ ಬುದ್ಧ ಅಥವಾ ಬುದ್ಧ ಜನಿಸಿರ್ತಕ್ಕಂಥದ್ದು ಅಂತ ರೆಪ್ರೆಸೆಂಟ್ ಮಾಡ್ತಾರೆ. ಅರವತ್ನಾಲ್ಕನೇ ಪ್ರಶ್ನೆ, ಗೌತಮ ಬುದ್ಧನ ನಿರ್ವಾಣವನ್ನು ಯಾವ ಚಿಹ್ನೆಯಿಂದ ಪ್ರತಿನಿಧಿಸುತ್ತಾರೆ? ಆಪ್ಷನ್ ಎ ಕಮಲ, ಆಪ್ಷನ್ ಬಿ ಚಕ್ರ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಬೋಧಿ ಮರ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಬೋಧಿ ಮರ. ಬೋಧಿ ಮರ ಅಂತಕ್ಕಂಥದ್ದು ಕೆಳಗಡೆ ಗೌತಮ ಬುದ್ಧರು ನಿರ್ವಾಣವನ್ನು ಹೊಂದಿರತಕ್ಕಂಥ, ನಿರ್ವಾಣ ಅಂತ ಹೇಳಿದ್ರೆ ಎನ್ಲೈಟ್ಮೆಂಟ್, ಎನ್ಲೈಟ್ಮೆಂಟ್ ಹೊಂದಿರತಕ್ಕಂಥದ್ದು ಬೋಧಿ ಮರ. ಬೋಧಿ ಮರ ಸಿಂಬಲ್ ಏನನ್ನು ಕೊಟ್ಟರೆ ಗೌತಮ ಬುದ್ಧನ ಎನ್ಲೈಟ್ಮೆಂಟ್ ಅಥವಾ ನಿರ್ವಾಣ ಹೊಂದಿರತಕ್ಕಂಥ ಅಂತ ರೆಪ್ರೆಸೆಂಟ್ ಮಾಡೋದಕ್ಕೆ ಬೋಧಿ ಮರನ ರೆಪ್ರೆಸೆಂಟ್ ಮಾಡ್ತಾರೆ. ಸಿಂಬಲ್ಸಲ್ಲಿ ಗೌತಮ ಬುದ್ಧನ ಪ್ರತಿಯೊಂದು ಸ್ಟೇಜನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಆ ಥರ ಒಂದೊಂದು ಸಿಂಬಲ್ಗೂ ಒಂದೊಂದು ಅದರದೇ ಆದ ಪ್ರಾಮುಖ್ಯತೆ ಇದೆ. ಬೌದ್ಧ ಮರ ಏನನ್ನ ರೆಪ್ರೆಸೆಂಟ್ ಮಾಡಿದ್ರೆ ಅದು ಗೌತಮ ಬುದ್ಧರು ಎನ್ಲೈಟ್ಮೆಂಟ್ ಆಗಿರ್ತಕ್ಕಂಥ ಪ್ಲೇಸು ಅಥವಾ ನಿರ್ವಾಣ ಹೊಂದಿರತಕ್ಕಂಥ ಪ್ರದೇಶ ಅಂತ ಅಥವಾ ಒಂದು ಸಂದರ್ಭ ಅಂತ ನಾವು ತಿಳ್ಕೋಬೇಕು. ಅರವತ್ತೈದನೇ ಪ್ರಶ್ನೆ, ನಾಲ್ಕನೇ ಬೌದ್ಧ ಪರಿಷತ್ತು ಯಾರ ಆಳ್ವಿಕೆಯಲ್ಲಿ ನಡೆಯಿತು? ನಾಲ್ಕನೇ ಟೋಟಲು ನಾಲ್ಕು ಬೌದ್ಧ ಸಮ್ಮೇಳನಗಳು ನಡೆದಿದ್ದಾವೆ. ಅದರಲ್ಲಿ ನಾಲ್ಕನೇ ಬೌದ್ಧ ಪರಿಷತ್ತು ಯಾವ ರಾಜ ಆಳ್ವಿಕೆ ಕಾಲದಲ್ಲಿ ನಡೀತು ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. Option A Ashoka, option B Kala Ashoka, option C Ajatashatru, option D Kanishka. ಸರಿಯಾದ ಉತ್ತರ ಬಂದ್ಬಿಟ್ಟು ಕನಿಷ್ಕ. ಸೊ ಈ ಕನಿಷ್ಕನ ಕಾಲದಲ್ಲಿ ಈ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೀತದೆ. ಇದು ಎಲ್ಲಿ ನಡೀತದೆ ಅಂತ ಹೇಳಿದ್ರೆ ಕುಂಡಲವನದಲ್ಲಿ ಅಂತಕ್ಕಂಥ ಪ್ರದೇಶದಲ್ಲಿ ಈ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೀತದೆ. ಈ ಕುಂಡಲವನ ಅಂತಕ್ಕಂಥ ಪ್ರದೇಶ ಬಂದ್ಬಿಟ್ಟಿದೆ ಈಗಿನ ಕಾಶ್ಮೀರ ಅಂತಕ್ಕಂಥ ಪ್ಲೇಸಲ್ಲಿ ಇರ್ತಕ್ಕಂಥದ್ದು ಈ ಕುಂಡಲವನ. ಈ ನಾಲ್ಕನೇ ಬೌದ್ಧ ಸಮ್ಮೇಳನಕ್ಕೆ ಯಾರು ಅಧ್ಯಕ್ಷತೆಯನ್ನು ವಹಿಸಿದ್ದರು ಅಂತ ಹೇಳಿದ್ರೆ ವಾಸುಮಿತ್ರ ಅಂತಕ್ಕಂಥ ಮುನಿ ಈ ನಾಲ್ಕನೇ ಬೌದ್ಧ ಸಮ್ಮೇಳನಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ನಾಲ್ಕನೇ ಬೌದ್ಧ ಸಮ್ಮೇಳನದಿಂದ ಔಟ್ಕಮ್ಸ್ ಏನೇನು ಔಟ್ಕಮ್ಸ್ ಬಂತು ಅಂತ ಕೇಳಿದ್ರೆ ತ್ರಿಪಿಟಕಗಳಿದಾವಲ್ಲ, ಈ ತ್ರಿಪಿಟಕಗಳ ಮೇಲೆ ವ್ಯಾಖ್ಯಾನಗಳು ಅಥವಾ ಕಮೆಂಟ್ರೀಸ್ ಅನ್ನು ಬರೆದಿರ್ತಕ್ಕಂಥದ್ದೇ ಈ ನಾಲ್ಕನೇ ಬೌದ್ಧ ಸಮ್ಮೇಳನದ ನಂತರ. ಸೊ ಇಂಪಾರ್ಟೆಂಟ್ ಏನಪ್ಪ ಅಂತ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಿರ್ತಕ್ಕಂಥ ಸ್ಥಳ ಬಂದ್ಬಿಟ್ಟು ಕುಂಡಲವನ, ಅದು ಕಾಶ್ಮೀರಲ್ಲಿ ಇರ್ತಕ್ಕಂಥದ್ದು. ಎರಡನೇದು ಬಂದ್ಬಿಟ್ಟು ಅದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರಪ್ಪ ಅಂತ ಕೇಳಿದ್ರೆ ವಾಸುಮಿತ್ರ. ಮತ್ತು ಆ ಸಮ್ಮೇಳನದಿಂದ ಔಟ್ಕಮ್ಸ್ ಏನು ಬಂತಪ್ಪ ಅಂತ ಹೇಳಿದ್ರೆ ತ್ರಿಪೀಠಕಗಳ ಮೇಲೆ ವ್ಯಾಖ್ಯಾನಗಳನ್ನ ಸಂಗ್ರಹಣೆ ಮಾಡಿದ್ರು ಅಂತ ಹೇಳ್ಬಿಟ್ಟಿದೆ. ಯಾವ ರಾಜರ ಆಳ್ವಿಕೆನಲ್ಲಿ ಅಂತ ಹೇಳಿದ್ರೆ ಕನಿಷ್ಕನ ಆಳ್ವಿಕೆನಲ್ಲಿ. ಸೊ ಒಂದೇ ಸಮ್ಮೇಳನದ ಮೇಲೆ ನಾಲ್ಕು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಫ್ರೇಮ್ ಮಾಡ್ಬೋದು. ಈಗ ಅರವತ್ತೈದನೇ ಪ್ರಶ್ನೆ, ಸಾರಿ ಅರವತ್ತಾರನೇ ಪ್ರಶ್ನೆ, ಮೊದಲ ಬೌದ್ಧ ಪರಿಷತ್ ಯಾರ ಆಳ್ವಿಕೆಯಲ್ಲಿ ನಡೆಯಿತು? ಮೊದಲನೇ ಬೌದ್ಧ ಪರಿಷತ್ತು ಯಾರ ಆಳ್ವಿಕೆಯಲ್ಲಿ ನಡೀತು ಅಂತ ಕೇಳಿರ್ತಕ್ಕಂಥದ್ದು. Option A Ajatashatru, option B Ashoka, option C Kanishka, option D Kala Ashoka. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಅಶೋಕ. ಅಶೋಕರ ಆಳ್ವಿಕೆಯಲ್ಲಿ ಮೊದಲನೇ ಸಾರಿ ಅಜಾತಶತ್ರುವಿನ ಆಳ್ವಿಕೆಯಲ್ಲಿ ಮೊದಲನೇ ಬೌದ್ಧ ಪರಿಷತ್ತು ನಡೆದಿರತಕ್ಕಂಥದ್ದು. ಇದು ನಾನ್ನೂರ ಎಂಬತ್ಮೂರಲ್ಲಿ ನಡೆದಿರತಕ್ಕಂಥದ್ದು. ಸೊ ಈ ಬೌದ್ಧ ಸಮ್ಮೇಳನದಲ್ಲಿ ಮೊದಲನೇ ಬೌದ್ಧ ಸಮ್ಮೇಳನ ನಡೆಯುತ್ತದೆ. ಈ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು ಯಾರಪ್ಪ ಅಂತೇಳಿದ್ರೆ ಮಹಾಕಶ್ಯಪ ಅಂತಕ್ಕಂಥವ್ರು ಈ ಬೌದ್ಧ ಮೊದಲನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಇದು ಎಲ್ಲಿ ನಡೆದಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸಪ್ತಪಾಣಿನಿ ಗುಹೆಗಳಲ್ಲಿ ನಡೆದಿರ್ತಕ್ಕಂಥದ್ದು. ಈ ಸಪ್ತಪಾಣಿನಿ ಗುಹೆಗಳು ಎಲ್ಲಿ ಕಾಣಿಸ್ಕೊಂತವೆಪ್ಪ ಅಂತ ಹೇಳಿದ್ರೆ ರಾಜಗೃಹದಲ್ಲಿ. ಈ ಕ್ವಶನಲ್ಲಿ ಮೊದಲನೇ ಬೌದ್ಧ ಸಮ್ಮೇಳನ ನಡೆದಿರ್ತಕ್ಕಂಥ ಪ್ರದೇಶ ಅಂತ ಕೇಳಿದ್ರೆ ಒಂದು ಸಪ್ತಪಾಣಿನಿ ಗುಹೆ ಅಂತ ಹೇಳಿದ್ರೂ ಸರಿ, ರಾಜಗೃಹ ಅಂತ ಹೇಳಿದ್ರೂ ಸರಿ. ಮೋಸ್ಟ್ ಆಫ್ the ಕ್ವಶನ್ಸಲ್ಲಿ ರಾಜಗೃಹನೇ ಅಂತ ಮೆನ್ಷನ್ ಮಾಡಿರ್ತಾರೆ. ಕೆಲವೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳು ಸಪ್ತಪಾಣಿನಿ ಗುಹೆಗಳು ಅಂತ ಸಹ ಮೆನ್ಷನ್ ಮಾಡಿರ್ತಾರೆ. ಸೊ ಎರಡೂ ಬಂದ್ರೇನು ಎರಡೂ ಸರಿನೇ, ಒಂದು ಬಂದು ಇದರಲ್ಲಿ ಎರಡರಲ್ಲಿ ಒಂದು ಬಂದ್ರೇನು ಸಹ ಸರಿನೇ. ಈ ಮೊದಲನೇ ಬೌದ್ಧ ಸಮ್ಮೇಳನದಿಂದ ಔಟ್ಕಮ್ಸ್ ಏನೇನು ಬಂತಪ್ಪ ಅಂತೇಳಿದ್ರೆ ಧಮ್ಮ ಪೀಠಕ ಮತ್ತು ವಿನಯ ಪೀಠಕ ಅಂತಕ್ಕಂಥ ಎರಡು ಪೀಠಕಗಳನ್ನು ಫ್ರೇಮ್ ಮಾಡಿದ್ರು ಅಥವಾ ಸಂಗ್ರಹಣೆ ಮಾಡಿರ್ತಕ್ಕಂಥದ್ದು ಮೊದಲನೇ ಬೌದ್ಧ ಸಮ್ಮೇಳನದಿಂದ. ಅರವತ್ತೇಳನೇ ಪ್ರಶ್ನೆ, ಎರಡನೇ ಬೌದ್ಧ ಪರಿಷತ್ ಅಧ್ಯಕ್ಷ ವಹಿಸಿದವರು ಯಾರು ಅಂತ ಕೇಳಿದರೆ option A Mahakashyapa, option B Vasumitra, option C Moggasaliputra, option D Sabbakami. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸಬ್ಬಕಾಮಿ. ಈ ಸಬ್ಬಕಾಮಿ ಅಂತಕ್ಕಂಥ ಮುನಿ ಎರಡನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಇವರು ಯಾವ ಪ್ರದೇಶದಲ್ಲಿ ಮೊದಲನೇ ಎರಡನೇ ಬೌದ್ಧ ಸಮ್ಮೇಳನ ನಡೀತು ಅಂತ ಹೇಳಿದ್ರೆ ವೈಶಾಲಿಯಲ್ಲಿ ನಡೆದಿರತಕ್ಕಂಥದ್ದು ಎರಡನೇ ಬೌದ್ಧ ಸಮ್ಮೇಳನ. ಇದು ನಡೆದಿರತಕ್ಕಂಥ ವರ್ಷನ ಬಂದ್ಬಿಟ್ಟಿದೆ ಮುನ್ನೂರ ಎಂಬತ್ತ್ಮೂರು, ಸುಮಾರು ನೂರು ವರ್ಷಗಳ ನಂತರ ಇದು ಎರಡನೇ ಬೌದ್ಧ ಸಮ್ಮೇಳನ ನಡೀತದೆ. ಇದು ನಡೆದಿರತಕ್ಕಂಥ ಪ್ರದೇಶ ಬಂದ್ಬಿಟ್ಟು ವೈಶಾಲಿ, ಅದರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಬ್ಬಕಾಮಿ, ಹಾಗೆ ಇರತಕ್ಕಂಥ ರಾಜ ಬಂದ್ಬಿಟ್ಟಿದೆ ಶುಂಗ ವಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಲ ಅಶೋಕ ಅಂತಕ್ಕಂಥವ್ರು ಆಗಿನ ಸಂಬಂಧ ಸಂಬಂಧ ಆಗಿನ ರಾಜರಾಗಿರ್ತಾರೆ. ಸೊ ಅವರ ಅನುದಾನ ಅಥವಾ ಅವರ ಸಮ್ಯ ಅವರ ಅನುಗ್ರಹದಿಂದ ಈ ಮೊದಲ ಎರಡನೇ ಬೌದ್ಧ ಸಮ್ಮೇಳನ ನಡೀತದೆ. ಆ ನಡೆದಿರತಕ್ಕಂಥ ಪ್ರದೇಶ ಏನನ್ನು ಕೇಳಿದ್ರೆ ವೈಶಾಲಿ. ಅಧ್ಯಕ್ಷತೆ ಕೇಳಿದ್ರೆ ಆ ಸಬ್ಬಕಾಮಿ. ಯಾರ ಕಾಲದಲ್ಲಿ ಅಂತ ಕೇಳಿದ್ರೆ ಕಾಲ ಅಶೋಕ ಅವರ ಆಳ್ವಿಕೆಯ ಕಾಲದಲ್ಲಿ ಈ ಎರಡನೇ ಬೌದ್ಧ ಸಮ್ಮೇಳನ ನಡೀತದೆ. ಇದರ ಔಟ್ಕಮ್ ಏನಪ್ಪ ಅಂತ ಹೇಳಿದ್ರೆ ವೈಶಾಲಿ ಮತ್ತು ಪಾಟಲಿಪುತ್ರದಲ್ಲಿರ್ತಕ್ಕಂಥ ಬೌದ್ಧ ಸನ್ಯಾಸಿಗಳಿಗೂ ಕೌಸಾಂಬಿ ಮತ್ತು ಅವಂತಿನಲ್ಲಿರ್ತಕ್ಕಂಥ ಬೌದ್ಧ ಸನ್ಯಾಸಿಗಳು ಕಲಹಗಳು ಏರ್ಪಡ್ತವೆ. ಅವೆರಡನ್ನು ಶಮನ ಮಾಡೋದಕ್ಕೋಸ್ಕರ ಈ ಎರಡನೇ ಬೌದ್ಧ ಸಮ್ಮೇಳನ ಏರ್ಪಡಿಸ್ತಾರೆ. ಎಲ್ಲಪ್ಪ ಅಂತ ಹೇಳಿದ್ರೆ ವೈಶಾಲಿನಲ್ಲಿ. ಅರವತ್ತೆಂಟನೇ ಪ್ರಶ್ನೆ, ನಾಲ್ಕನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತ ಕೇಳಿದರೆ option A Mahakassapa, option B Vasumitra, option C Moggasaliputra, option D Sabbakami. ಸರಿಯಾದ ಉತ್ತರ ಬಂದ್ಬಿಟ್ಟು ವಾಸುಮಿತ್ರ. ಈ ಕ್ವಶನ್ಸನ್ನು ಆಲ್ರೆಡಿ ನಾನು ಡಿಸ್ಕಸ್ ಮಾಡಿದ್ದೀನಿ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಿರತಕ್ಕಂಥದ್ದು ಕುಂಡಲವನ ಕನಿಷ್ಕನ ಕಾಲದಲ್ಲಿ ವಾಸುಮಿತ್ರ ಅಧ್ಯಕ್ಷತೆಯನ್ನು ವಹಿಸಿದರು. ತ್ರಿಪಿಟಕಗಳ ಮೇಲೆ ವ್ಯಾಖ್ಯಾನಗಳನ್ನು ಸಂಗ್ರಹಣೆ ಮಾಡಿದರು. ಅರವತ್ತೊಂಬತ್ತನೇ ಪ್ರಶ್ನೆ, ಮೊದಲ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು? ಇದು ಸಹ ಈಸಿ, ಆಲ್ರೆಡಿ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. Option A Mahakashyapa, option B Vasumitra, option C Moggasaliputra, option D Sabbakami. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸಬ್ಬಕಾಮಿ. ಎಪ್ಪತ್ತನೇ ಪ್ರಶ್ನೆ, ಯಾವ ಬೌದ್ಧ ಪರಿಷತ್ತಿನಲ್ಲಿ ಬೌದ್ಧ ಧರ್ಮವನ್ನು ಮಹಾಯಾನ ಮತ್ತು ಹೀನಯಾನ ಎಂಬ ಎರಡು ಪಂಥಗಳಾಗಿ ವಿಂಗಡಿಸಲಾಯಿತು? ಆಪ್ಷನ್ ಎ ಮೊದಲನೇ ಬೌದ್ಧ ಸಮ್ಮೇಳನ, ಆಪ್ಷನ್ ಬಿ ಎರಡನೇ ಬೌದ್ಧ ಸಮ್ಮೇಳನ, ಆಪ್ಷನ್ ಡಿ ಮೂರನೇ ಬೌದ್ಧ ಸಮ್ಮೇಳನ, ಆಪ್ಷನ್ ಡಿ ನಾಲ್ಕನೇ ಬೌದ್ಧ ಸಮ್ಮೇಳನ. ಸರಿಯಾದ ಉತ್ತರ ಬಂದ್ಬಿಟ್ಟು ನಾಲ್ಕನೇ ಬೌದ್ಧ ಸಮ್ಮೇಳನ. ಈ ನಾಲ್ಕನೇ ಬೌದ್ಧ ಸಮ್ಮೇಳನದ ನಂತರ ಹೀನಯಾನ ಮತ್ತು ಮಹಾಯಾನ ಅಂತಕ್ಕಂಥದ್ದನ್ನ ಎರಡು ಪಂಗಡಗಳಾಗಿ ವಿಂಗಡಿಸ್ತಾರೆ. ಹೀನಯಾನ ಅಂತಕ್ಕಂಥವರು ಹಳೆಯ ಬೌದ್ಧ ಚಿಹ್ನೆಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಾರೆ. ಅಂದರೆ ಬೋಧಿ ವೃಕ್ಷ, ಕಮಲ, ಸ್ತೂಪ, ಕುದುರೆ ಇಂಥದನ್ನು ಸಿಂಬಲ್ಸ್ ಆಗಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಈ ಮಹಾಯಾನ ಬುದ್ಧಿಸಮ್ ಅಂತಕ್ಕಂಥವರು ಬುದ್ಧನ ವಿಗ್ರಹವನ್ನಿಟ್ಟು ಪೂಜೆ ಮಾಡ್ತಾರೆ. ಈ ಎರಡು ಪ್ರಾಕ್ಟೀಸಸ್ಸು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದ್ರಿಂದ ಹಳೆಯ ಪದ್ಧತಿಗಳನ್ನು ಫಾಲೋ ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಹೀನಯಾನರು, ಹೊಸದಾಗಿ ಅಡಾಪ್ಟ್ ಬುದ್ಧನ ಪ್ರತಿಮೆಯನ್ನು ಸಂಸ್ಕೃತ ಭಾಷೆಯನ್ನು ಅಡಾಪ್ಟ್ ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಮಹಾಯಾನ ಅಂತಕ್ಕಂಥ ಒಂದು ಎರಡು ಪಂಗಡಗಳೇ ವಿಂಗಡಣೆ ಹೊಂದದೆ ಈ ನಾಲ್ಕನೇ ಬೌದ್ಧ ಸಮ್ಮೇಳನದಿಂದ. ಯಾರ ಕಾಲ್ವಿಕೆ ಕಾಲದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೀತು ಅಂತ ಕ್ವಶನ್ ಕೇಳಿದ್ರೆ ಕನಿಷ್ಕನ ಕಾಲದಲ್ಲಿ ಅಂತ ಸಹ ಹೇಳ್ತಾರೆ. ಹಲೋ ಫ್ರೆಂಡ್ಸ್, ಇಲ್ಲಿವರೆಗೂ ವಾಚ್ ಮಾಡೋದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ನಾನು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನಲ್ಲಿ ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದನ್ನು ನೆಕ್ಸ್ಟ್ ವೀಡಿಯೋ ಈ ವಿಡಿಯೋನ ಅಪ್ಡೇಟ್ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಅದನ್ನು ಎಡಿಟ್ ಮಾಡಿ ಅಪ್ಡೇಟ್ ಮಾಡ್ತೀನಿ. ಇದಕ್ಕೂ ನಿಮಗೇನ ಹೆಚ್ಚಾದ ಇನ್ಫಾರ್ಮೇಷನ್ ನಾನು ಹೇಳಬೇಕು ಅಂತ ಹೇಳಿದ್ರೆ ಅದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರ ಸ್ನೇಹಿತರಿಗೂ ಸಹ ಈ ವಿಡಿಯೋನ ರೆಫರ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದಾಗಿದ್ರೆ ಈ ವಿಡಿಯೋಗೆ ಲೈಕ್ ಬಟನ್ನು ಸಹ ಪ್ರೆಸ್ ಮಾಡಿ. ನಿಮ್ಗೆ ಈ ಟಾಪಿಕಲ್ಲಿ ಏನನ್ನ ಮತ್ತೊಮ್ಮೆ ರಿಪೀಟ್ ಆಗಬೇಕು, ಇದರಲ್ಲಿರ್ತಕ್ಕಂಥ ಪ್ರ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಟಾಪಿಕ್ ಮೇಲೆ ಸಪ್ರೇಟಾಗಿ ಏನನ್ನ ವೀಡಿಯೋ ಬೇಕು ಅಂತ ಹೇಳಿದ್ರೆ ಸಹ ಈ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಅದನ್ನು ನಾನು ವಿಡಿಯೋ ಮಾಡಿ ಅಪ್ಡೇಟ್ ಮಾಡೋದಕ್ಕೆ ಸಹಾಯ ಮಾಡ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. Good day.